ಚಿಕ್ಕ ವಯಸ್ಸಿಂದ ಈ ಬದನೆಕಾಯಿ ಜಡೆ ಅಂದ್ರೆ ಆಗ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ಹೇರ್ ಕಟ್ ಮಾಡಿಸ್ತಿದ್ದೆ ನಾನು. ಸೀರಿಯಸ್ಲಿ ಅಂದ್ರೆ ನಂಗೆ ಇಷ್ಟನೇ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಯಾವಾಗ್ಲೂ ಹೇರ್ ಕಟ್ ಮಾಡಿಸ್ತಿದ್ದೆ. ಬಟ್ ಲೈಫಲ್ಲಿ ಅದೇನೋ ಹೇಳ್ತಾರಲ್ಲ, ಏನ್ ಇಷ್ಟ ಆಗಲ್ವೋ ಅಂತ. ನನ್ಗೆ ಇದು ಫಸ್ಟ್ ಟೈಮ್ ಬದನೆಕಾಯಿ ಜಡೆ ಇದ್ರು ನನಗೆ ಆ ಬದನೆಕಾಯಿ ಜಡೆನ ಇದು ಯಾವುದು ಅನ್ನೋ ಥರ. ಆ್ಯಂಡ್ ಬಟ್ ಅದು ಒಂದ್ಸಲ ನಾನು ಗೆಟಪ್ ಆದ್ಮೇಲೆ And ಜನ ಎಲ್ಲ ಅದನ್ನ ಇಷ್ಟಪಡಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ತುಂಬಾ ಇಷ್ಟಪಡಕ್ಕೆ ಸ್ಟಾರ್ಟ್ ಮಾಡಿದೆ.
Yeah. Hmm.
ಆ್ಯಂಡ್ ಯಾವಾಗಾದ್ರೂ ಇವಾಗ ಬೇರೆ ಸ್ಪೆಷಲ್ ಎಪಿಸೋಡ್ ಅಂತ ಬಂದಾಗ ಬೇರೆ ಥರ ಹೇರ್ ಸ್ಟೈಲ್ ಮಾಡಬೇಕು ಅಂದ್ರೆ, ಏ ಇಲ್ಲ ಬದನೆಕಾಯಿ ಜಡೆನೇ ಚೆನ್ನಾಗಿದೆ ಅದನ್ನೇ ಹಾಕೊಳ್ಳೋಣ ಅನ್ನೋ ಥರ ಇರ್ತಿತ್ತು. ನನ್ನ ಕರಿಯರಲ್ಲಿ ತುಂಬ ಜನ ನನ್ನ ಇಷ್ಟಪಟ್ಟಿದ್ದಾಗಿರ್ಬೋದು ಆ್ಯಂಡ್ ಎಲ್ಲ ಜನಕ್ಕೂ ನಾನು ರೀಚ್ ಆಗಿದ್ದು ಕೂಡ ಕಮಲಿ ಮೂಲಕನೇ.
ಡೆಫಿನೆಟ್ಲಿ.
ಆ್ಯಂಡ್ ಇವತ್ತು ಏನೇ ನನಗೇನೇ ಸಿಗ್ತಾ ಇದ್ರು ಅದು I think main ಅಂತ ತಗೊಂಡಾಗ ನನಗೆ ತುಂಬ ಇಷ್ಟ ಆಗಿದ್ದ ಪ್ರಾಜೆಕ್ಟ್ ಕಮಲಿನೇ. ಸಡನ್ ಆಗಿ ಹಿಂಗೆ ಹೇಳಿದ್ರು, ಈ ಥರ ಒಂದು ನಿಂಗೆ ಡಬಲ್ ರೋಲ್ ಸಿಗ್ತಾ ಇದೆ, ಹಿಂಗೆ ಮಾಡಬೇಕು ಅಂತ. ಸ್ಲೈಟಾಗಿ ಒಂಚೂರು ಭಯ ಇತ್ತು ನನಗೆ, ಅಂದರೆ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟನೇ.
Hmm. Hmm.
ಅಂದರೆ ಈ ಪಾತ್ರಕ್ಕೂ ಆ ಪಾತ್ರಕ್ಕೂ ಅನ್ನೋ ಥರ ಬಂದಾಗ ಆ ಡಿಫ್ರೆನ್ಸಸ್ ಕಾಣಿಸ್ಲೇಬೇಕು, ಇಲ್ಲಾಂದ್ರೆ ಅಕ್ಸೆಪ್ಟ್ ಮಾಡಲ್ಲ.
ಹೌದು.
ಬಟ್ ಒಂದು 2 days ಅನ್ಸತ್ತೆ I think ನಂಗೆ ಒಂದು ಸ್ವಲ್ಪ ಹೆಂಗೆ ಅನ್ಕೊಂತಾರೆ ಜನ. ಆ್ಯಂಡ್ ಅದು ಅಭ್ಯಾಸ ಆಗ್ಬಿಟ್ಟಿತ್ತು ನನಗೆ ಆ ಕಮ್ಲಿಲಿ ಹಳ್ಳಿ ಭಾಷೆ ಮಾತಾಡಿ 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 ನನ್ನ ಲೈಫಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಆಚೆ ಹೋದ್ರು ಅಂಗಡಿಗೆಲ್ಲ ಹೋದಾಗ ಅಂದರೆ ಸರ್ ಅಂತ ಮಾತಾಡ್ಸೋಕ್ಕೆ ಬರ್ತಿರ್ಲಿಲ್ಲ. ಡೈಲಿ ಶೂಟ್ ಮಾಡಿ ಮಾಡಿ ಅಣ್ಣ ಅನ್ನೋ ಥರ ಆಗಿತ್ತು. ಸೇಮ್ ಸೆಟ್ಟಲ್ಲಿ ಅದೇ ಜನರ ಜೊತೆ ನಾನು ಇನ್ನೊಂದು ಥರ ಕ್ಯಾರೆಕ್ಟರ್ ಮಾಡೋದು ಸ್ವಲ್ಪ ಕಷ್ಟ ಆಗಿತ್ತು. ಬಟ್ ಒಂದು 2 days ಆದ್ಮೇಲೆ ಅಡ್ಜಸ್ಟ್ ಆಯಿತು.